ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ನನ್ನ ಈ ಲಾಗನ್ನು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಫ್ರೆಂಡ್ಸ್ ಎಡಿಟಿಂಗ್ <laughs> ಮಾಡಬೇಕಂತಂದರೆ. ಇವಾಗ ಒಂದು ಸ್ವಲ್ಪ ಲೇಟಾಗಿ ವಿಡಿಯೋ ಅಪ್ಲೋಡ್ ಆಗ್ತಾಯಿದೆ. ಇದು ಆ್ಯಕ್ಚುಲಿ ವಿಡಿಯೋದು ಹೋಳಿ ಹುಣ್ಣಿಮೆ ಹಿಂದಿನ ದಿನದ್ದು ಹಬ್ಬದ್ದು ಲಾಗ್ ಇದು. ಸೌಜು ನೋಡಿ ಫ್ರೆಂಡ್ಸ್, ರಾತ್ರಿ ಒಂದು ಆಟ ಆಡ್ಕೋತ ಕೂತ್ಬಿಟ್ಟು ಅವ್ರ ಅತ್ತೆ ಮ್ಯಾಗ್ನೆಟಿಕ್ ಸ್ಟಿಕ್ದು ಗೇಮ್ ಕೊಟ್ಟಿದ್ದರು ಅವನಿಗೆ. ಅದೆಲ್ಲ ಜೋಡಿಸೋದೆಲ್ಲ ಬಿಟ್ಟು ಅವನು ಕಿಟಕಿಯಲ್ಲಿ ಈ ಥರ ಇಟ್ಕೋತ ಒಂದೊಂದು ಒಂದೊಂದು ಇಟ್ಕೋತ ಕೂತ್ಬಿಟ್ಟಿದ್ದ. ಏನೋ ಅದ್ರ ಎಲ್ಲೆಲ್ಲಿ ಇಷ್ಟು ಕೊನೆ ಸಾಮಾನು ಇರುತ್ತೆ ಎಲ್ಲ ಕಡೆ ಒಂದೊಂದೊಂದು ಒಗೆದು ಬಿಡ್ತಾನೆ. ಎಲ್ಲನೂ ನನಗೆ ಜೋಡಿಸಿದ್ದೇ ಒಂದು ಕೆಲಸ ಆಗಿಬಿಟ್ಟಿರುತ್ತೆ. ಆಮೇಲೆ ಹೋಗಲಿ ಬಿಡು ಮಕ್ಕಳೆಲ್ಲ ಎಲ್ಲಾದರೂ ಒಂದು ಆಟ ಆಡಿದ್ರೆ ಸಾಕು ಅಂತೇಳಿ ಆದಷ್ಟು ಮೊಬೈಲನ್ನು ಅವಾಯ್ಡ್ ಮಾಡ್ಕೊಂಡು ಈ ಥರ ನ್ಯಾಚುರಲ್ಲಾಗಿ ಆಟ ಆಡಿದರೆ ಬೆಸ್ಟು ಅಂತ ಹೇಳಿ ಅವನಿಗೆ ನಾನು ಬಿಟ್ಬಿಟ್ಟಿರ್ತೀನಿ. ತೆಗೆದಿಡಲಿಕ್ಕೆ ಆಮೇಲೆ ನನಗೆ <laughs> ಟೈಮ್ ಆಗುತ್ತೆ. ಬಟ್ ಅವನು ಆಟ ಆಡಿದ್ರಲ್ಲಿ ಏನೋ ಒಂದು ಖುಷಿ ಅನಿಸುತ್ತೆ ಅಂತ ಹೇಳಿ ನಾನು ಅವನಿಗೆ ಬಿಟ್ಬಿಡ್ತೀನಿ. ಹೇಗೆ ನೋಡಿ ಅವನಿಗೆ ತಾನೇ ಹೊಂದಿಸಿಡೋದು, ತಾನೇ ಎಲ್ಲನೂ ಈ ಥರ ಬೀಳ್ಸೋದು ಮಾಡೋದು ಮತ್ತೆ ಇಡೋದು, ತಾನೇ ಎಷ್ಟೊತ್ತನ ಒಂದು ತಾಸು ತನಕ ಆಡ್ಕೊ ಕೂತಿದ್ದ. ಇದು ನೋಡಿ ಫ್ರೆಂಡ್ಸ್, ಇದು ಮಾರನೇ ದಿನ ಬೆಳಗ್ಗೆ ಅವ್ರ ಅಜ್ಜಿ ಅವನಿಗೆ ಹಲಿಗೆ ತೊಗೊಂಬಂದಿದ್ರು. ಉತ್ತರ ಕರ್ನಾಟಕದಲ್ಲಿ ಪದ್ಧತಿ ಎಲ್ಲ ಇದೆ, ಆಲ್ಮೋಸ್ಟ್ ಎಲ್ಲ ಕಡೆಯೂ ಇದ್ದಿರ್ಬೋದು, ಬಟ್ ನನ್ಗೆ ಗೊತ್ತಿರುವಂಗೆ ನಾನು ಹೇಳ್ತಾ ಇರೋದು. ಅಂದರೆ ನಮ್ಮ ಕಡೆ ಏನು ಮಾಡ್ತಾರೆ ಅಂತಂದರೆ ಈ ಥರ ಹಲಿಗೆಯನ್ನು ಬಾರಿಸ್ತಾರೆ ಹೋಳಿ ಹುಣ್ಣಿಮೆ ದಿನ. ಅದರ ಹಿಂದಿನ ದಿನ ಅಥವಾ ಒಂದು ವಾರಿಂದನೂ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಸೌಜುಗೆ ಹಲಿಗೆಯನ್ನು ತೊಗೊಂಬಂದಿದ್ರು ಅವ್ರ ಅಜ್ಜಿ, ಬಾರಿಸ್ಕೋತ ಕೂಡಬೇಕಂತ ಹೇಳಿ. ಅವನಿಗೆ ಹಾಕ್ತಾ ಇದ್ದೆ, ಬಟ್ ಅವನಿಗೆ ಫಸ್ಟ್ ಟೈಮ್ ಅಂತ ಹೇಳಿ ಅವನಿಗೆ ವಲ್ಲ ಅಂತ ಇದೆ, ಏನು ಹೀಗ್ಯಾಕೆ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳಿ ಅವನಿಗೆ ಫೀಲ್ ಆಗ್ತಾ ಇತ್ತು. ಈ ಥರ ಬಾರಿಸ್ಬೇಕು, ಹಾಕ್ಕೊಂಡು ಬಾರಿಸ್ಬೇಕಂತ ಅವ್ನಿಗೆ ಗೊತ್ತಿದ್ದಿಲ್ಲ. ಅದನ್ನು ಹಳ್ಳಿ ಕಥ ಅಂತ ಹೇಳಿ ನಾನು ಅದನ್ನ ತೆಗೆದೆ. ಆಮೇಲೆ ಈ ಥರ ಹೋಳಿ ಹುಣ್ಣಿಮೆ ದಿನ, ಅದ್ರ ಹಿಂದಿನ ದಿನ ಅಥವಾ ಮರುದಿನನೂ, ಅಂದರೆ ಒಂದು ವಾರ ತನಕನೂ, ಅಂದರೆ ಇದು ಹುಣ್ಣಿಮೆ ಬರ್ಬರ್ತಾ ಅಂತ ಅನಿಸುತ್ತಲ್ಲ, ಅವಾಗ ಬಾರಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ನಾವು ಸಣ್ಣವರಿದ್ದಾಗ ಅಂದರೆ ಇದು ಯಾವಾಗಲೂ ಮಾರ್ಚ್ ತಿಂಗಳಂದರೆ ಓದೋ ಟೈಮು, ಅಂದರೆ ಮಾರ್ಚ್ ತಿಂಗಳಂದರೆ ಎಕ್ಸಾಮ್ ಟೈಮು. ಬಟ್ ಸಣ್ಣವರಿದ್ದಾಗ ಏನಾಗ್ಬಿಡ್ತಿತ್ತು, ಈ ಥರ ಬಾರಿಸ್ಕೊತ ನಮಗೆ ತುಂಬ ಡಿಸ್ಟರ್ಬ್ ಅನ್ನಿಸ್ತಾ ಇತ್ತು. ಬಟ್ ಅದು ಖುಷಿ ಇರ್ತಿತ್ತು. ಇವಾಗ ಮಧ್ಯಾಹ್ನ ಸಮಯ ಆಯಿತು ಫ್ರೆಂಡ್ಸ್. ಎಷ್ಟು ದಿನ ಆಯಿತು ನಂದು ಹೇರ್ ಕೇರ್ ರುಟೀನನ್ನು ಮಾಡಿಕೊಂಡೇ ಇದ್ದಿದ್ದಿಲ್ಲ ನಾನು. ಇವಾಗ ಫಸ್ಟಿಗೆ ಒಂದು ಸ್ವಲ್ಪ ಕರಿಬೇವು ಮತ್ತು ನೆಲ್ಲಿಕಾಯಿ ಆಮ್ಲ ಅಂತಾರಲ್ಲ, ಅದನ್ನು ತೊಗೊಂಡು ಒಂದು ಆಮ್ಲನ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಮಿಕ್ಸರ್ಗೆ ಹಾಕ್ಕೋಬೇಕು ಅಂತೇಳಿ ಒಂದು ಸ್ವಲ್ಪ ಮೊಸರು ಇದಕ್ಕೆ ಆ್ಯಡ್ ಮಾಡ ಮಾಡ್ತಾಯಿದ್ದೀನಿ. ಈಗೀಗ ನನಗೆ ಒಂದು ಸ್ವಲ್ಪ ಹೇರ್ ಕೇರು ಸ್ಕಿನ್ ಕೇರ್ ಅಂತೂ ಮಾಡಲಿಕ್ಕೇ ಆಗ್ತಾಯಿಲ್ಲ. ಯಾಕೋ ಏನೋ ಅಂದರೆ ಅಷ್ಟು ಬ್ಯುಸಿ, ಅಂದರೆ ಹುಡುಗರ ಜೊತೆ ನಮ್ದು ಸ್ಕಿನ್ ಕೇರು ಹೇರ್ ಕೇರು ಮಾಡೋದನ್ನೇ ನಾವು ಮರ್ತು ಬಿಡ್ತೇವೆ ಆ್ಯಸ್ ಎ ಮದರ್. ನನಗೆ ಇವಾಗ ತುಂಬಾ ಅನ್ನಿಸ್ತಾ ಇದೆ. ನಾವು ಮೊದಲು ಮದುವೆಕ್ಕಿಂತ ಮೊದಲು ನಮ್ಮದು ಸ್ಕಿನ್ ಕೇರ್, ರುಟೀನ್ ಕೇರ್ ಅಂತ ಭಾಳ ಮಾಡ್ಕೋತಾ ಇರ್ತಿದ್ವಿ. ಬಟ್ ಇವಾಗ ಇವಾಗಂತೂ ಮಗುನ ನೋಡ್ಕೋತಾ ನಮ್ಮ ಕೇರನ್ನು ಆ್ಯಸ್ ಯೂಶ್ವಲ್ ನಾವು ಮಾಡ್ಕೋದನ್ನು ಮರ್ತು ಬಿಡ್ತಾ ಇದ್ದೀನಿ ಅಂತ ಅಂತಾಯಿತು. ಅದಕ್ಕೆ ಸುಮ್ಮನೆ ಮನೆಯಲ್ಲೇ ಒಂದು ಸ್ವಲ್ಪ ಮೊಸರು, ಆಮ್ಲ ಮತ್ತು ಕರಿಬೇವು ಹಾಕಿ ಇದಕ್ಕೆ ಒಂದು ಸ್ವಲ್ಪ ನಾನು ಕೋಕೋನಟ್ ಆಯಿಲು ಅಂದರೆ ಕೊಬ್ಬರಿ ಎಣ್ಣೆನ ಒಂದು ಸ್ವಲ್ಪ ಒಂದೆರಡು ಸ್ಪೂನನ್ನು ಹಾಕಿ ಇದನ್ನು ಕಲಸ್ಕೊಂಡು ತಲೆಗೆ ಅಪ್ಲೈ ಮಾಡ್ಕೋಬೇಕಂತ ಅನ್ಕೋತಾ ಇದ್ದೀನಿ. ಈ ಥರ ಮನೆಯಲ್ಲೇ ಯಾವಾಗಾದರೂ ವಾರಕ್ಕೊಂದು ಸಲ ಅಥವಾ ಫಿಫ್ಟೀನ್ ಡೇಸ್ಗಾಗ ನಿಮ್ಗೆ ಟೈಮ್ ಸಿಕ್ಕರೆ ವಾರದಲ್ಲಿ ಎರಡು ಸಲ ಮಾಡಿಕೊಂಡ್ರೂ ಚಲೋ ಇರುತ್ತೆ. ಇದನ್ನು ಜಸ್ಟ್ ಈ ಥರ ಮಾಡಿ ನಾನು ತಲೆಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ ಇವಾಗ. ನಂಗೆ ತುಂಬಾ ಹೇರ್ ಫಾಲ್ ಅಂತೂ ಆಗ್ತಾ ಇದ್ದಾವೆ ಫ್ರೆಂಡ್ಸ್. ಅದಕ್ಕೆ ನಾನು ಮನೆಯಲ್ಲೇ ಮಾಡ್ಕೋಬೇಕಂತ ಹೇಳಿ ಇದನ್ನು ಟ್ರೈ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಟೈಮ್ ಸಿಕ್ಕಾಗ ನಾವು ಯಾವುದಾದ್ರೂ ಏನಾದರೂ ಒಂದರಲ್ಲಿ ಬ್ಯುಸಿ ಇರಬೇಕು ಅಂತ ಹೇಳಿ ನನ್ನ ಸ್ಕಿನ್ ಕೇರ್ ಮತ್ತು ಮತ್ತು ಹೇರ್ ಕೇರನ್ನು ಮಾಡ್ಕೋಬೇಕಂತ ಹೇಳಿ ಇವಾಗ ಮಾಡ್ಕೋತಾ ಇದ್ದೀನಿ. ರೆಗ್ಯುಲರಾಗಿ ಇದನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ರೆಗ್ಯುಲರಾಗಿ ನನಗೆ ಟೈಮ್ ಸಿಗಲ್ಲ ಅಂದರೆ ಒಳ್ಳೆ ರಿಸಲ್ಟ್ ಅಂತೂ ಬರುತ್ತೆ, ಬಟ್ ನಂಗೆ ರೆಗ್ಯುಲರಾಗಿ ನಾನು ಕಾಣಿಸ್ ಆಗ್ತಾಯಿಲ್ಲ. ಇದು ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಇದನ್ನು ಸಾನ್ಗಿಯಲ್ಲಿ ಸೋಸಿ ನಾನು ತಲೆಗೆ ಹಚ್ಕೋಬೇಕಾಗಿತ್ತು ಆ್ಯಕ್ಚುಲಿ. ಬಟ್ ಅಷ್ಟು ಸೌಜು ನನಗೆ ಬಿಡ್ತಾನೆ ಇದ್ದಿಲ್ಲ. ಯಾವ ಹೇಗಾದರೂ ಒಂದು ಸ್ವಲ್ಪ ಮಾಡಿದ್ದೀನಿ, ಅಪ್ಲೈ ಮಾಡ್ಕೋಬೇಕು ಅಂತ ಹೇಳಿ ಅಪ್ಲೈ ಮಾಡಿಕೊಂಡೆ. ಇವಾಗ ನೋಡಿ ಫ್ರೆಂಡ್ಸ್, ತಲೆ ತೊಳ್ಕೊಂಡಿದ್ದೀನಿ ನಾನು. ಒಂದೇ ಸಲಕ್ಕೆ ನಂಗೆ ರಿಸಲ್ಟ್ ಎಷ್ಟು ಅಮೇಝಿಂಗ್ ರಿಸಲ್ಟ್ ಬಂತು ಅಂದರೆ, ನಾನು ಡೈಲಿ ಅಂದರೆ ವಾರದಲ್ಲಿ ಯಾಕೆ ಒಂದು ಸಲ ಅಥವಾ ಎರಡು ಸಲ ನಾನು ಯಾಕೆ ಅಪ್ಲೈ ಮಾಡಲ್ಲ, ತಪ್ಪು ಮಾಡ್ತಾ ಇದ್ದೀನೇನೋ ಅಂತ ಹೇಳಿ ನನಗೆ ತುಂಬಾ ರಿಗ್ರೆಟ್ ಅನ್ನಿಸ್ತಾ ಇತ್ತು. ಯಾಕಂದರೆ ನಮ್ಮದು ಮನೆಯಲ್ಲೇ ನಾವು ಈ ಥರ ಮಾಡಿದ್ರೆ ಸುಮ್ಮನೆ ಕಾಸ್ಟ್ಲಿ ಕಾಸ್ಟ್ಲಿ ಪ್ರಾಡಕ್ಟನ್ನು ತಂದು ಯಾಕೆ ನಾವು ದುಡ್ಡನ್ನು ಖರ್ಚು ಮಾಡ್ಕೋಬೇಕು, ಅಂದರೆ ಟೈಮನ್ನು ಒಂದು ಸ್ವಲ್ಪ ನಾವು ಇದಕ್ಕಂತಲೇ ಸ್ಪೆಸಿಫಿಕ್ಕಾಗಿ ಎತ್ತಿಟ್ಟರೆ ಸಾಕಲ್ಲ ಅಂತ ಅನ್ನುವಂಗೆ ಫೀಲ್ ಬಂತು. ಆಮೇಲೆ ತೊಳ್ಕೊಂಡೆ, ಆದಮೇಲೆ ತುಂಬಾ ಚೆನ್ನಾಗಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಟೈಮ್ ಇದ್ದಾಗ. ಇವಾಗ ನೋಡಿ ಫ್ರೆಂಡ್ಸ್, ನಾವು ಸಾಯಂಕಾಲ ಆಯಿತು. ಇವಾಗ ನಾನು ಸಿಂಪಲಾಗಿ ಒಂದು ಸಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಇವಾಗ ನಾವು ಆ್ಯಕ್ಚುಲಿ ಕಾಮನನ್ನು ಸುಡ್ತಾರಲ್ಲ ಫ್ರೆಂಡ್ಸ್, ಅಲ್ಲಿ ಹೋಗಬೇಕಂತ ಹೇಳಿ ನಾನು ಅಡುಗೆ ಆಯಿತು ಎಲ್ಲ ಮಾಡಿಕೊಂಡು, ಜಾಸ್ತಿ ಟೈಮ್ ಇದ್ದಿದ್ದಿಲ್ಲ ಫ್ರೆಂಡ್ಸ್, ಸ್ವಲ್ಪದ್ರಲ್ಲೇ ರೆಡಿ ಮಾಡಿಕೊಂಡು. ಇವಾಗ ನೋಡಿ ಫ್ರೆಂಡ್ಸ್, ನಮ್ಮದು ನೀಟಾಗಿ ಪೂಜೆ ಅಂತೂ ರೆಡಿಯಾಗಿದೆ. ನೈವೇದ್ಯಗೆ ನಾನು ಎಲ್ಲ ಪ್ರಿಪೇರ್ ಮಾಡಿ ಪೂಜೆಗಂತೂ ಎಲ್ಲ ನೈವೇದ್ಯ ಅಂತೂ ಹಿಡಿದು ಇವಾಗ ನಾವು ಕಾಮನ್ನ ಸುಡುಕ ಅಲ್ಲಿ ನೈವೇದ್ಯ ಹಿಡಿತಾರಲ್ಲ ಫ್ರೆಂಡ್ಸ್, ಮನೆಯಾಗಿಂದು ನೈವೇದ್ಯ ಮುಗಿಸ್ಕೊಂಡು ಅಲ್ಲಿ ಕಾಮನನ್ನು ಸುಡು ಅಲ್ಲಿ ಅಲ್ಲಿ ನೈವೇದ್ಯ ತೊಗೊಂಡು ಹೋಗ್ಬೇಕಂತ ಹೇಳಿ ಹೋಗ್ತಾ ಇದ್ವಿ. ಸೌಜು ಆಲ್ರೆಡಿ ಅವ್ರ ಅಜ್ಜನ ಜೊತೆ ಹೋಗಿದ್ದ, ನಾನು ನಮ್ಮ ಮನೆಯವರು ಹೋಗ್ಬೇಕಂತ ಹೇಳಿ ಹೋಗ್ತಾ ಇದ್ವಿ. ಸಿಂಪಲ್ಲಾಗಿ ನಾನು ಸೀರೆ ಇಟ್ಕೊಂಡು ಇವಾಗ ಟ್ರೆಡಿಷ್ನಲ್ ಆಗಿ ಒಂದು ಸ್ವಲ್ಪ ಲುಕ್ ಇರಲಿ ಅಂತ ಹೇಳಿ ನಾನು ಸಿಂಪಲ್ಲಾಗಿ ರೆಡಿಯಾಗಿ ನಮ್ಮದು ಮನೆ ಅಂದರೆ ಬಿಲ್ಡಿಂಗ್ದು ಕೆಳಗಡೆನೆ ಕಾಮನನ್ನು ಸುಟ್ಟಿರ್ತಾರೆ, ಅಲ್ಲಿ ಹೋಗ್ತಾ ಇದ್ದೀವಿ ನಾವು ಇವಾಗ. ಆಲ್ರೆಡಿ ಸೌಜು ಅಂತೂ ಫುಲ್ ಬ್ಯುಸಿ ಆಗಿಬಿಟ್ಟಿದೆ ಅವ್ರ ಫ್ರೆಂಡ್ಸ್ ಜೊತೆನೂ ಎಲ್ಲನೂ. ನೋಡಿ ಫ್ರೆಂಡ್ಸ್, ಈ ಥರ ಸಿಂಪಲ್ಲಾಗಿ ನಮ್ಮದು ಗಾರ್ಡನಲ್ಲೇ ನಾವು ಸಿಂಪಲ್ಲಾಗಿಯೇ ಕಾಮನನ್ನು ಸುಡ್ತೇವೆ. ಇದಕ್ಕೆ ಪೂಜೆ ಮಾಡ್ತಾರೆ ಫ್ರೆಂಡ್ಸ್.
ಇದಕ್ಕೆ ನಾವು ಪೂಜೆ ಮಾಡಿಕೊಂಡು ಸೌಜುನ ನೋಡಿ ಫ್ರೆಂಡ್ಸ್ ಈ ಥರ ಆಗಿದ್ದಾನೆ. ಸೌಜು ಕುಂಕುಮ ಅಂತೂ ಹಚ್ಕೊಂಡು ಫುಲ್ ಜೋರಾಗಿಬಿಟ್ಟಿದ್ದ ಅವತ್ತು. ಹೇಗೆ ಥರ ಇದ್ದಾನೆ ನೋಡಿ, ನಿಮ್ಗೆ ಸೌಜುನ ಲುಕ್ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೇಗೆ ಥರ ಇದ್ದಾನೆ ನಮ್ಮ ಸೌಜು. ಅದು ಬೆಂಕಿ ಏನಂತ ಹೇಳಿ ಅವನಿಗೆ ಒಂಥರ ವಿಚಿತ್ರ, ಏನಿದು ಏನು ಸುಡ್ತಾರೆ ಅಂತ ಹೇಳಿ ಆ್ಯಕ್ಷನ್ ಇತ್ತು ಅವನದು ಅವತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ಅವತ್ತು ನಾವು ಒಂದು ಸ್ವಲ್ಪ ಸೆಲ್ಫಿ ಅಂತೂ ಕ್ಲಿಕ್ ಮಾಡಿಕೊಂಡು ಹೋಳಿ ಹಬ್ಬನ ಈ ಥರ ಸಿಂಪಲ್ಲಾಗಿ ನಾವು ಅವತ್ತು ಹೋಳಿ ಹುಣ್ಣಿಮೆ ದಿನ ಹಿಂದಿನ ದಿನ ಆಚರಣೆಯನ್ನು ಮಾಡಿದ್ವಿ. ಇದರಲ್ಲಿ ಬೂದಿ ಇದನ್ನು ಸುಟ್ಟಿರ್ತ ಇದನ್ನು ಬೂದಿ ನೆಕ್ಸ್ಟ್ ಮರುದಿನ ತಗೊಂಡು ನಾವು ಹಣೆಗೆ ಹಚ್ಕೋಬೇಕು ಅಂತ ಹೇಳಿ ಅಂತಾರೆ. ಅಂದರೆ ಇದನ್ನು ಕಾಮನ ಸುಟ್ಟಿದ ಬೂದಿ ಇದನ್ನು ತಗೊಂಡು ಇದನ್ನು ಒಂದು ವಾರದಲ್ಲಿ ಮಳೆನೂ ಬರ್ತದಂತ ಹೇಳ್ತಾರೆ. ಈ ಬೂದಿಯನ್ನು ತೋಯಿಸ್ಲಿಕ್ಕೆ ಮಳೆನೂ ಬರ್ತದಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ನಾನು ಈ ಥರ ಸಿಂಪಲ್ಲಾಗಿ ಅವತ್ತು ಹಬ್ಬದ್ದೆಲ್ಲ ಅಡುಗೆ ಮಾಡಿದ್ದೆ. ಹೋಳಿಗೆ, ಹಾಲು, ತುಪ್ಪ, ಬಜ್ಜಿನೂ ಕರೆದಿದ್ದೆ, ಮತ್ತು ಚಟ್ನಿ. ಆಮೇಲೆ ನಾವು ಬೆಳಗ್ಗೆ ಇವಾಗ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಆಯಿತು. ಸೌಜುನ್ ಬಣ್ಣ ಆಡೋದನ್ನು ಸ್ಟಾರ್ಟ್ ಆಯಿತು. ನೋಡಿ ಫ್ರೆಂಡ್ಸ್, ಸೌಜುನ್ ಫ್ರೆಂಡ್ಸ್ ಎಲ್ಲ ಕಲರ್ ತೊಗೊಂಡು ನಿಂತಿದ್ದಾರೆ. ಸೌಜುನ್ ಯಾವ ಆಕಾರ ಮಾಡಿಟ್ಟಿದ್ದಾರೆ. ಸೌಜುನ್ ಫ್ರೆಂಡ್ಸ್ ಅಂದರೆ ಅವನಕ್ಕಿಂತ ಎಲ್ಲರೂ ದೊಡ್ಡವರೇ, ಏಜ್ ವೈಸ್ ದೊಡ್ಡವರೇ. ಬಟ್ ಅವನು ಅವ್ರ ಜೊತೆನೇ ಆಟ ಆಡ್ತಾ ಇದ್ದ. ಈ ಥರ ನೋಡಿ ಅವ್ನ ಪಪ್ಪನೂ ಅವನಿಗೋಸ್ಕರ ಅಂತ ಹೇಳಿ ಒಂದು ಎಲಿಫೆಂಟದ್ದು ಪಿಚ್ಕಾರಿ ತಂದು ಕೊಟ್ಟಿದ್ದರು ಅವನಿಗೆ ಹೊಡಿಲಿಕ್ಕೆ ಅಂತ ಹೇಳಿ. ಅವನು ಅದನ್ನು ತೊಗೊಂಡು ಆಟ ಆಡ್ತಿದ್ದ. ಆ ಥರ ಆಗಿದ್ದಾನೆ ನೋಡಿ ಫ್ರೆಂಡ್ಸ್ ಹೋಳಿ ಹಬ್ಬ. ನಾನು ಯೂಶ್ವಲಾಗಿ ಅವನಿಗೆ ಅವ್ನಿಗೆ ಯಾವ ಇಷ್ಟ ಇರ್ತದಲ್ಲ ಆ ಥರನೇ ಇರಲಿ ಅಂತ ಹೇಳಿ ಹಳೆ ಬಟ್ಟೆ ಹಾಕಿ ಅವನಿಗೆ ಕಳಿಸಿದ್ದೆ. ಯಾವ್ದು ಬೇಕಾದಂಗೆ ಆಟ ಆಡ್ಕೋತ ಹೋಗಲಿ, ಏನು ಬೇಕಾದ್ ಮಾಡಲಿ ಅಂತೇಳಿ, ಎಂಜಾಯ್ ಮಾಡಲಿ ಅಂತ ಹೇಳಿ ಅವತ್ತು. ನೋಡಿ ಫ್ರೆಂಡ್ಸ್, ಅವನು ಸೌಜನ್ ಫ್ರೆಂಡ್ಸ್ ಎಲ್ಲ <laughs> ಬಂದರು ಅವನ ಜೊತೆ ಆಟ ಆಡಲಿಕ್ಕೆ. ನೋಡಿ ಫ್ರೆಂಡ್ಸ್, ಸೌಜು ಅವ್ರ ಅಜ್ಜನ ಕರ್ಕೊಂಡು ಬೆಳಗ್ಗೆನೇ ಹೋಗಿಬಿಟ್ಟಿದ್ದ. ಬೆಳಗ್ಗೆ ಸುಮಾರು ಏಯ್ಟ್ ಏಯ್ಟ್ ತರ್ಟಿ ಏನೋ ಆಗಿತ್ತು. ನೋಡಿ ಫ್ರೆಂಡ್ಸ್, ಸೌಜು ಒಂದು ಫೋಟೋ ತೆಗಿಬೇಕಂತಂತಂದ್ರೆ ಹೇಗೆ ಮಾಡ್ತಾ ಇದ್ದಾನೆ ಅಂತ ಹೇಳಿ ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ಸೌಜು ಅವ್ರ ಪಪ್ಪ ಅವನಿಗೋಸ್ಕರ ಏನೇನು ಹೋಳಿ ಹಬ್ಬಕ್ಕೆ ಖರೀದಿ ಮಾಡಿದರು ಅಂತ ಹೇಳಿ. ಜಾಸ್ತಿ ಏನಿಲ್ಲ ಫ್ರೆಂಡ್ಸ್, ಒಂದೇ ಒಂದು ಐಟಮ್ಮು ಅವನಿಗೋಸ್ಕರ ಕ್ಯೂಟಾಗಿದ್ದು ಅವನಂಥದ್ದೇ ಒಂದು ಸಣ್ಣ ಆನೆ ಮರಿದು, ಅಂದರೆ ಪುಟಾಣಿ ಆಗಿರುವಂಥ ಪಿಚ್ಕಾರಿಯನ್ನು ಅವ್ರ ಪಪ್ಪ ತಂದಿದ್ದರು ಅವನಿಗೆ. ಇದನ್ನೇ ತೊಗೊಂಡು ಅವತ್ತು ಅವನು ಆಟ ಆಡಿದ. ಇದನ್ನು ಕ್ಯೂಟಾಗಿತ್ತು, ನನಗಂತೂ ತುಂಬ ಮಜಾ ಬರುತ್ತಾ ಇತ್ತು. ನಾನು ಅವನದು ಆದಮೇಲೆ ನಾನು ಇದರಲ್ಲೇ ಒಂದು ಸ್ವಲ್ಪ ಆಟ ಆಡಿದೆ. ಕ್ಯೂಟಾಗಿತ್ತು. ಅದ್ರ ಮೇಲ್ಗಡೆ ನೀರು ತುಂಬೋದು, ಕಿವಿ ಹಂತಕ್ಕೆ ಒಂದು ಹೊಟ್ಟೆ ಹತ್ತಕ್ಕೆ ನಾವು ಪ್ರೆಸ್ ಮಾಡಿದರೆ ಸೊಂಡ್ಲಿಂದ ಬಾಯಿಯಿಂದ ನೀರನ್ನು ಚಿಮ್ಕತಾ ಇತ್ತು. ಈ ಥರ ನಿಮ್ಮ ಮಕ್ಕಳಿಗೂ ತಂದಿರ್ತೀರೇನೋ, ನನಗಂತೂ ಒಂಥರ ಸ್ಪೆಷಲ್ ಅನ್ನಿಸ್ತಾ ಇತ್ತು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಯೂಶ್ವಲಾಗಿ ಇದಕ್ಕಿಂತನೂ ನಿಮ್ಮ ಕಡೆ ಬೇರೆ ಬೇರೆಯೂ ಇದ್ದಿರಬಹುದು, ಬಟ್ ಸೌಜುಗನ ಅವ್ರ ಪಪ್ಪ ತಂದಿದ್ರು, ಏನು ತಂದಿದ್ರು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಸಿಂಪಲ್ಲಾಗಿ ಇತ್ತು ನಮ್ಮದು. ನೆಕ್ಸ್ಟು ಮಾರನೇ ದಿನ ಫ್ರೆಂಡ್ಸ್, ನಾವು ನಮ್ಮದು ಆ್ಯಕ್ಚುಲಿ ಯಾವಾಗಲೂ ನಾವು ಮನೆಯವರು ನಾವೆಲ್ಲರೂ ವರ್ಷದಲ್ಲಿ ನಾವು ಹೆಲ್ತ್ ಕೇರನ್ನು, ನಮ್ಮದು ಹೆಲ್ತನ್ನು ನಮ್ದು ಯಾವ ರೀತಿ ಇದೆ ಅಂತ ಹೇಳಿ ಒಂದು ಅಂದಾಜು ತೊಗೊಳ್ಳಿಕ್ಕೆ ನಾವು ಮನೆಯಲ್ಲೇ ನಾವು ಟೆಸ್ಟನ್ನು ಮಾಡಿಸ್ಕೋಕೆ ಕರೆಸ್ಕೊಂಡಿರ್ತೇವೆ. ಒಂದು ವರ್ಷದಾಗ ಇದನ್ನು ಅಥವಾ ಸಿಕ್ಸ್ ಮಂತಿಗೆ ನಮ್ಮದು ಬ್ಲಡ್ ಚೆಕ್ಕನ್ನು ನಾವು ಮನೆಯಲ್ಲೇ ಮಾಡ್ಕೋತೇವೆ. ಅಂದರೆ ಈ ಥರ ಕರೆಸಿರ್ತೇವೆ ಕಂಪ್ನಿಯಿಂದ, ಯಾರಾದರೂ ಬಂದಿರ್ತಾರೆ ಹೆಲ್ತ್ ಕೇರಿಂದ, ಅವ್ರನ್ನ ಎಷ್ಟಂತ ನಾವು ಒಂದು ರೇಟಿಂಗನ್ನು ಫಿಕ್ಸ್ ಮಾಡಿಕೊಂಡು ಯಾವ ಟೈಮ್ದಲ್ಲಿ ಅವ್ರಿಗೆ ಬಾ ಅಂತ ಹೇಳ್ತಾ ಆ ಟೈಮ್ದಲ್ಲಿ ನಾವೆಲ್ಲರೂ ಪ್ರಿಪೇರ್ ಆಗಿರ್ತೀವಿ. ಈ ಥರ ಸುಮ್ಮನೆ ನಮ್ಮ ಹೆಲ್ತ್ ನಮ್ದು ಯಾವ ಪೊಸಿಷನಲ್ಲಿದೆ ಅಂತ ಹೇಳಿ ನಾವು ಚೆಕ್ ಮಾಡಿಸ್ಕೋಬೇಕಂತ ಮಾಡ್ಕೋತೀವಿ. ಅವರು ನಮಗೆ ಒಂದು ಹೇಳಿದರು ಫ್ರೆಂಡ್ಸ್, ಅಂದರೆ ನಾವು ಯಾವಾಗ ಬ್ಲಡ್ ತೊಗೋಬೇಕಾದಂದ್ರೆ ಫಾಸ್ಟಿಂಗ್ ಇರಬೇಕು ಅಂತೇಳಿ. ಫಾಸ್ಟಿಂಗ್ ಅಂತಂದ್ರೆ ನಮಗೆ ಟ್ವೆಲ್ವ್ ಅವರ್ಸ್, ಹನ್ನೆರಡು ಗಂಟೆಗಳ ಕಾಲ ಉಪವಾಸದಿಂದ ಇರಬೇಕು. ಅಂದರೆ ರಾತ್ರಿ ಎಂಟು ಗಂಟೆಗೆ ಊಟ ಮಾಡಿದರೆ ಅಂದರೆ ಆರು ಗಂಟೆಗೆ ನಾವು ಬರ್ತೇವೆ, ಏಳು ಗಂಟೆಗಂತೂ ಹಿಂಗೆ ಬರ್ತೇವೆ ಅಂತ ಹೇಳಿದರು. ಸರಿ ಸುಮಾರು ಏಳು ಗಂಟೆ ಅಂದರೆ ಎಂಟಾಗುತ್ತೆ ಅಂತ ಅವ್ರಿಗೆ ಗೊತ್ತಿತ್ತು. ಈ ಥರ ನಾವು ನಾವು ಬ್ಲಡ್ ಚೆಕ್ಕನ್ನು ಎಲ್ಲರೂ ಮಾಡಿಸ್ಕೊಂಡ್ವಿ ಅವತ್ತು. ಈ ಥರ ನಮಗೆ
ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ಮದು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. Bye friends.